2018ರಿಂದ 2023ರವರೆಗೆ 35,000 ಕೊಲೆ, ಸುಲಿಗೆ, ಆತ್ಮಹತ್ಯೆ ಪ್ರಕರಣಗಳು ನಡೆದಿರುವಂಥದ್ದು. 35,000. ನಾವು ಹೇಳ್ತಾ ಇರುವಂಥದ್ದೆಲ್ಲ ಅಂಕಿಅಂಶಗಳು, ಹೋಮ್ ಡಿಪಾರ್ಟ್ಮೆಂಟಿಂದ ತೆಗೆದುಕೊಂಡಿರುವಂಥ ಅಂಕಿಅಂಶಗಳು. ಈಗ ಕಳೆದ ಒಂದು ವರ್ಷದಿಂದ ಎಷ್ಟು ಕೊಲೆಗಳಾಗಿದ್ದಾವೆ, ಎಷ್ಟು ಆತ್ಮಹತ್ಯೆಗಳಾಗಿದ್ದಾವೆ? 75 ಆತ್ಮಹತ್ಯೆಗಳಾಗಿದ್ದಾವೆ, 101 ಕೊಲೆಗಳಾಗಿದ್ದಾವೆ ಒಂದು ವರ್ಷದಲ್ಲಿ. ಇದು BJP compare ಮಾಡಿದ್ರೆ ಎಷ್ಟು ಪರ್ಸೆಂಟೇಜ್ ಕಮ್ಮಿ? ಆಮೇಲೆ ವೈಯಕ್ತಿಕವಾಗಿ ಒಂದಷ್ಟು ಇನ್ಸಿಡೆಂಟ್ಗಳಾದ ಸರ್ಕಾರ ಯಾವ ರೀತಿ ಅದಕ್ಕೆ ಹೊಣೆ? ದಯಮಾಡಿ ತಾವು ಹೇಳಬೇಕು. ವೈಯಕ್ತಿಕವಾಗಿ ಒಂದಷ್ಟು ಇನ್ಸಿಡೆಂಟ್ಗಳಾದರೆ, ಸೂಸೈಡ್ ಮಾಡ್ಕೊಂಡ್ರೆ, ಕೊಲೆಗಳಾದರೆ, ಇನ್ನೇನೋ ಲವ್ ಫೇಲ್ಯೂರ್ ಆಗಿ ಇನ್ನೇ ಆತ್ಮಹತ್ಯೆ ಮಾಡ್ಕೊಂಡ್ರೆ, ಮತ್ತೊಂದಾದರೆ ಸರ್ಕಾರ ಯಾವ ರೀತಿ ಅದಕ್ಕೆ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಅಂತ ಹೇಳ್ತೀರಿ? ದಯಮಾಡಿ ಹೇಳಿದ್ರೆ ನಾವು ನಮ್ಮ ಮುಖಂಡರಿಗೆ ಹೇಳಕ್ಕಂಥದ್ದಕ್ಕೆ ಸರೋಗುತ್ತೆ. ತಮ್ಮಲ್ಲಿ ಏನಾದರೂ ಮಾಹಿತಿ ಇದ್ದರೆ ನಾವೇನು ಮಾಡ್ಬೋದು ಅನ್ನುವಂಥದ್ದು ಹೇಳಿದ್ರೆ ಅದ್ರ ಪ್ರಕಾರ ನಡೆಸ್ಕೊಳ್ಳುವಂಥ ಕೆಲಸವನ್ನು ಮಾಡಿ. BJPಯವರಿಗೆ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ ಅಷ್ಟೇ. ವ್ಯವಸ್ಥಿತವಾಗಿ ದರ್ಶನ್ ಅಂತ ದೊಡ್ಡ ಸ್ಟಾರ್ ಆಗಿದ್ದರೂ ಕೂಡ ಕಾನೂನು ಅದರ ಅಡಿನಲ್ಲಿ ಕಾನೂನು ಕ್ರಮ ತೆಗೆದುಕೊಳ್ಳುವಂಥದ್ದಕ್ಕೆ ಕಾನೂನನ್ನು ನಾವು ಫ್ರೀಯಾಗಿ ಬಿಟ್ಟಿರುವಂಥದ್ದಕ್ಕೆ ಇದು ಉದಾಹರಣೆ. BJPಯವರು ಮತ್ತೊಬ್ಬರು ಇನ್ನೊಬ್ಬರು ಆಗಿದ್ರೆ ಮುಚ್ಚಾಕಿರೋರು ಏನೋ. Within 24 hours, whoever it is, however big is, ಕಾನೂನು ಅದು ಕ್ರಮವನ್ನು ಜರುಗಿಸಿದೆ. ರಾಜಕಾರಣಿಗಳು ನಮ್ಮ ಪಕ್ಷದ ಮುಖಂಡರುಗಳೇ ಆಗಲಿ ಯಾರೇ ಆಗಲಿ ನಾವು ಅದಕ್ಕೆ ಇಂಟರ್ಫೇರ್ ಆಗಿಲ್ಲ ಅನ್ನುವಂಥದ್ದಕ್ಕೆ ಇದು ಉದಾಹರಣೆ, ಸ್ಪಷ್ಟ ಉದಾಹರಣೆ. ಕೋಡ್ ಆಫ್ ಕಂಡಕ್ಟ್ ಲಿಫ್ಟ್ ಆಗಿರುವಂಥದ್ದು ನಿನ್ನೆಯಿಂದ. ಅಲ್ಲಿವರೆಗೂ entire system IAS officer, IPS ಆಫೀಸರ್ಗಳ ಜೊತೆನೇ ಇತ್ತಲ್ವ? ನಮಗೂ ಅದಕ್ಕೂ ಹೆಂಗೆ ಸಂಬಂಧವನ್ನು ಕಲ್ಪಿಸ್ತೀರಿ?